ವಿದ್ಯಾನಿಕೇತನ ಧಾರವಾಡ ಸಮರಸ ವೇದಿಕೆ ಧಾರವಾಡ ಆಯೋಜಿಸಿದ ರಂಜಾನ್ ಆಚರಣೆ ಮತ್ತು ಹಬ್ಬದ ಸಂದೇಶ. ಮುಖ್ಯ ಅತಿಥಿಗಳು ಶ್ರೀ ರಾಹುಲ್ ಬೆಳಗಲಿ, ಪ್ರಾದೇಶಿಕ ಮುಖ್ಯಸ್ಥರು, ಪ್ರಜಾವಾಣಿ ಪತ್ರಿಕೆ, ಹುಬ್ಬಳ್ಳಿ. ಇವರು ವಿದ್ಯಾನಿಕೇತನ ಧಾರವಾಡ ಸಮರಸ ವೇದಿಕೆಯ ಆಯೋಜಿಸಿದ ಕಾರ್ಯಕ್ರಮ ದೇಶಕ್ಕೆ ಮಾದರಿ ಎನ್ನುತ್ತಾ, ರಂಜಾನ್ ಆಚರಣೆಯ ಸಂದರ್ಭದಲ್ಲಿ ಅವರು ಭಾರತದ ಸಂವಿಧಾನದ ನೆಲೆಗಟ್ಟಿನಲ್ಲಿ ಇವೆಲ್ಲ ಸಾಧ್ಯವಾಗಿದೆ ಎಂದರು.
ಇಸ್ಬೆಲ್ಲ ಮೇಡಮ್ ಹೆಸರು ಕೇಳಿದ್ದೆ, ಮೀಟ್ ಮಾಡಿರಲಿಲ್ಲ. ಆದರೆ ಅವ್ರು ನನ್ನನ್ನು ಹೇಗೆ ಹುಡುಕಿದ್ರೋ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದವನು. ಮೇಡಮ್ ಹೇಳಿದ್ರು, ಇಲ್ಲ ನೀವು ಬರಲೇಬೇಕು, ನಮ್ಮ ಸಮರಸ ವೇದಿಕೆ ಭಾಳ ಚಂದ ಕಾರ್ಯಕ್ರಮ ಮಾಡ್ತೀವಿ, ಸಂವಿಧಾನದ ಬಗ್ಗೆ ಮತ್ತು ಪ್ರತಿಯೊಂದು ಹಬ್ಬದ ಬಗ್ಗೆನೂ ವಿಶೇಷ ಸಂದರ್ಭಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೋತೀವಿ, ಮತ್ತೆ ಎಲ್ಲರೂ ಬರ್ತಾರೆ ಅಂತ ಹೇಳಿದ್ರು. ಮತ್ತೆ ಅವರು ಕಾರ್ಯಕ್ರಮದ ತಮ್ಮ ಸಂಸ್ಥೆ ಬಗ್ಗೆ ಪುಟ್ಟ ಪರಿಚಯ ಕೊಟ್ಟರು. ಅವಾಗ ನನಗೆ ಇನ್ನಷ್ಟು ಖುಷಿ ಆಯ್ತು. ಇಂಥ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಅತಿಥಿಯಾಗಿ ಅಥವಾ ಒಬ್ಬ ಸದಸ್ಯನಾಗಿ ಭಾಗವಹಿಸೋದು ಒಂದು ಖುಷಿಯ ವಿಚಾರ ಅಂತ ಹೇಳಿ ಒಪ್ಕೊಂಡು ಬಂದೆ ನಾನು. ಮತ್ತೆ ಅಭಿಷೇಕ್ ಅವರು ಕೂಡ ಅವತ್ತು ಸಂಜೆ ಕಾರ್ಯಕ್ರಮ ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಬೇಡ, ರಜೆ ಇದ್ದೀನಿ, ಸುಮ್ಮನೆ ತೊಂದರೆ ತಗೊಳ್ಳೋದು ಬೇಡ, ವಾಟ್ಸಪ್ ಹಾಕಿ ಸಾಕು, ನಾನು ಬರ್ತೀನಿ ಅಂತ ಹೇಳಿದೆ. ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಬರೋದು, ಅದಕ್ಕೆ ಕ್ಷಮೆ ಕೊಡ್ತೀನಿ. ಈಗ ನನಗೆ ವಿಷಯಕ್ಕೆ ಬರೋದಾದ್ರೆ ನಿಮ್ಗೆ ರಂಜಾನ್ ಬಗ್ಗೆ ಮತ್ತು ಈ ದೇಶದ ಸಂವಿಧಾನದ ಬಗ್ಗೆ ಮಾತಾಡಿ ಕೇಳಿದಾರೆ ಮೇಡಮ್. ನನಗೆ ನನ್ನ ಜ್ಞಾನದ ವ್ಯಾಪ್ತಿಯಲ್ಲಿ ಎಷ್ಟಿದೆ ಅಷ್ಟು ಮಾತಾಡ್ತೀನಿ. ಯಾಕಂದ್ರೆ ಉಳಿದವರೆಲ್ಲರೂ ಈಗ ಹಿರಿಯರಿದ್ದೀರಿ, ನೀವು ನಮಗಿಂತ ಜಾಸ್ತಿ ಗೊತ್ತಿಟ್ಕೊಂಡಿದ್ದೀರಿ. ಶಿವಾನ್ ಶೆಟ್ಟಿ ಜೊತೆ ಮಾತಾಡ್ಬಿಟ್ರೆ ಅಂತೂ ಗಾಂಧಿವಾದದ ಬಗ್ಗೆ, ಗಾಂಧೀಜಿ ಬಗ್ಗೆ ವಿಕಿಪೀಡಿಯಾ ಜೊತೆ ಕೂತ್ಕೊಂಡಂತ ಭಾವ ಆಗುತ್ತೆ. ಅಷ್ಟು ಖುಷಿ ಸುದ್ದಿ. ಇಸ್ಬೇಲ ಮೇಡಮ್ ಜೊತೆಗೂ ಬೇಕಾದ್ರೆ ಮಾತಾಡಿ ಕೂತ್ರೆ ಈ ಶಾಂತಿ, ಸೌಹಾರ್ದ, ಭಾವೈಕ್ಯತೆ ಬಗ್ಗೆ ಮಾತಾಡುವಷ್ಟು ನಮಗೆಲ್ಲ ಗೊತ್ತಾಗುತ್ತೆ. ಅದು ನನಗೆ ಗೊತ್ತಿರೋಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ ನಾನು. ನಮ್ಮ ಭಾರತ ಅಂದ್ಕೊಳ್ಳೆ ಬಹಳ ಜನ ಏನ್ ಹೇಳ್ತಾರೆ, ಪುಣ್ಯ ಭೂಮಿ, ಪವಿತ್ರ ಭೂಮಿ ಅಂತೆಲ್ಲ ತುಂಬಾ ಜನ ಹೇಳ್ತಾರೆ. ಅದು ಹೇಳ್ಕೊಂಡು ಬಂದಿದ್ದೀವಿ ಶತಮಾನಗಳಿಂದ, ಅದೇ ರೀತಿ ನಾವು ಕರೀತಾನೆ ಬಂದಿದ್ದೀವಿ. ಆದ್ರೆ ನನ್ನ ಪ್ರಕಾರ ಇದು ಪುಟ್ಟ ಜಗತ್ತು ಅಂತ ತಿಳ್ಕೊಂಡಿದ್ದೀನಿ ನಾನು. ಯಾಕೆ ಪುಟ್ಟ ಜಗತ್ತು ಯಾಕಂದ್ರೆ ಯಾವುದೇ ದೇಶಕ್ಕೆ ಹೋದ್ರೂ ಒಂದೇ ರೀತಿ ಜನಗಳು ಸಿಗ್ತಾರೆ ನಿಮಗೆ, ಒಂದೇ ರೀತಿ ಧರ್ಮೀಯರು ಅಥವಾ ಒಂದೇ ರೀತಿ ಆಚರಣೆ ಪಾಲನೆ ಮಾಡೋ ಒಂದೇ ರೀತಿ ಸಂಸ್ಕೃತಿ ಸಿಗ್ತಾರೆ. ಆದ್ರೆ ಭಾರತದಲ್ಲಿ ಬಂದ್ರೆ ಈ ಪ್ರತಿಯೊಂದು 10 ಕಿಲೋಮೀಟರ್ಗೆ ಅಥವಾ 100 ಕಿಲೋಮೀಟರ್ಗೆ ಬೇರೆ ಬೇರೆ ಜನಾಂಗದವರು, ಬೇರೆ ಭಾಷೆಗಳು, ಬೇರೆ ಧರ್ಮೀಯರು, ಬೇರೆ ಜಾತಿಯವರು ಸಿಗ್ತಾರೆ. ಪ್ರತಿಯೊಂದು ಹಂತದಲ್ಲೂ ನಮ್ಮ ಸಂಸ್ಕೃತಿ ಬದಲಾವಣೆ ಆಗುತ್ತೆ. ನಮ್ಮ ಹುಬ್ಳಿ ಧಾರವಾಡದಲ್ಲಿ ಹುಬ್ಳಿ ಧಾರವಾಡ ಒಂದು ಭಾಷೆ ಅಂದ್ರೆ ಬೆಳಗಾವಿ ಇನ್ನೊಂದು ಭಾಷೆ ಮಾತಾಡ್ತೀವಿ. ಅದೇ ನೀವು ರಾಯಚೂರು ಬಂದ್ರೆ ರಾಯಚೂರು ಬೇರೆ ಭಾಷೆ ಮಾತಾಡ್ತೀವಿ. ಅಂದ್ರೆ ಈ ನಮ್ಮ ಸಂಸ್ಕೃತಿ ಹೇಗಿದೆ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಬದಲಾವಣೆ ಆಗ್ತಾ ಇದೆ. ಆ ಜಗತ್ತಲ್ಲಿ ಹೆಂಗೆ ಒಂದೊಂದು ದೇಶದಲ್ಲಿ ಒಂದೊಂದು ಸಂಸ್ಕೃತಿ ಇದೆಯೋ, ಇಲ್ಲ ಪುಟ್ಟ ಪುಟ್ಟ ಊರುಗಳು ಬೇರೆ ಬೇರೆ ಸಂಸ್ಕೃತಿ ಇದೆ. ಇಂಥ ಒಂದು ದೇಶನ, ಈ ಅಖಂಡತೆಯನ್ನ, ಈ ನಮ್ಮ ಒಂದು ಒಗ್ಗಟ್ಟನ್ನು ಕಾಯ್ಕೊಂಡ್ ಬರ್ತಾ ಇರೋದೇ ನಮ್ಮ ಸಂಸ್ಕೃತಿ ಅಂತ ನಾನು ಭಾವಿಸ್ತೀನಿ. ಇದಕ್ಕೆ ಮುಖ್ಯ ಒಂದು ಆಧಾರ ಸ್ತಂಭ ಸಂವಿಧಾನ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಏನು ಸಂವಿಧಾನ ರಚನೆ ಮಾಡಿಕೊಟ್ಟಿದ್ದಾರೋ, ಅದರಲ್ಲಿ ಏನು ಅಂಶಗಳು ಹೇಳ್ಕೊಂಡಿದ್ದಾವೋ ಅದನ್ನ ಆಧಾರದ ಮೇಲೆ ನಾವು ಬದುಕ್ತಾ ಇದ್ದೀವಿ. ಆ ಸಂವಿಧಾನ ರಚನೆಗಿಂತ ಮುಂಚೆನೂ ನಾವು ಕೂಡ ಬಾಲ್ಯದಿಂದ ಬದುಕ್ತಾ ಇದ್ವಿ, ಈಗ ಕೂಡ ಬದುಕ್ತಾ ಇದ್ದೀವಿ. ಆ ಸಂವಿಧಾನವನ್ನ ಒಂದು ಆಸರೆಯಾಗಿ, ಒಂದು ಛತ್ರಿಯಾಗಿ ರೂಪದಲ್ಲಿ ನಾವು ಇಟ್ಕೊಂಡು ನಾವು ಬದುಕ್ತಾ ಇದ್ರೆ ದೇಶವನ್ನ ಇದೇ ರೀತಿ ಇನ್ನೂ 100 ವರ್ಷ, ಇನ್ನೂ ಸಾವಿರಾರು ವರ್ಷ ನಾವು ಇದೇ ರೀತಿ ಕಾಯ್ಕೊಂಡು ಹೋಗ್ಬೋದು. ನಾನು ಎಸ್ಪೆಷಲಿ ಶಶಿ ತರೂರ್, ಕೇರಳ MP ಮತ್ತೆ ಇತಿಹಾಸಕಾರ ರಾಮಚಂದ್ರ ಗುಹಾ ಅವರ ಆರ್ಟಿಕಲ್ ಓದ್ತಾ ಇರ್ತೀನಿ ಸಾಮಾನ್ಯವಾಗಿ. ಅವರು ಬರೆಯೋದು ಓದ್ಬಿಟ್ರೆ ಆ ಇಂಡಿಯಾ ಸ್ವರೂಪ ಹೇಗೆ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅವರು ತುಂಬಾ ಪ್ರತಿಯೊಂದು ಅತ್ಯಂತ ಸರಳ ಭಾಷೆಯಲ್ಲಿ ಹೇಳ್ತಾರೆ, ಇಂಡಿಯಾ ಹೇಗಿದೆ, ಭಾರತ ಹೇಗಿದೆ. ಅವರು ಶಶಿ ತರೂರ್ ಒಂದ್ ಕಡೆ ಬರೀತಾರೆ, ಏನಂದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಒಂದ್ ಕಡೆ ರಾಮನ ಪ್ರಾರ್ಥನೆ ಸ್ಟಾರ್ಟ್ ಆಗುತ್ತೆ. ಒಂದು ಮೂಲೆಯಲ್ಲಿ ಪಶ್ಚಿಮದಲ್ಲಿ ರಾಮನ ಪ್ರಾರ್ಥನೆ, ಪೂಜೆ, ಭಜನೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಮೂಲೆಯಲ್ಲಿ ಅಲ್ಲಾಹು ಅಕ್ಬರ್ ಅಂತ ಐಜಾನ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಮ್ಮ ಇಂಡಿಯಾ ಅಂದ್ರೆ ನಾವು ಎರಡನ್ನೂ ಸ್ವೀಕಾರ ಮಾಡ್ತೀವಿ. ಅದೇ ಸ್ವಲ್ಪ ಹೊತ್ತಾಗುತ್ತೆ, 9:30 10 ಗಂಟೆ ಸುಮಾರು ಇನ್ನೊಂದು ಕಡೆ ಚರ್ಚ್ ಗಂಟೆ ಬಾರಿಸುತ್ತೆ. ಇದು ನಮ್ಮ ಇಂಡಿಯಾ ಅಂದ್ರೆ ಒಂದು ಪುಟ್ಟ ಬಡಾವಣೆ ಕೂಡ ಸರ್ವಧರ್ಮೀಯರು ಇರ್ತಾರೆ. ಮತ್ತೆ ಇನ್ನೊಂದು ಕಡೆ ಸಣ್ಣ ಪುಟ್ಟ ಗ್ರಾಮೀಣ ದೇವತೆಗಳಿದ್ದಾವೆ, ಕರಿಯಮ್ಮ ದೇವಿ, ದ್ಯಾಮವ್ವ ದೇವಿ, ಮತ್ತೆ ಬೇರೆ ಸಣ್ಣ ಪುಟ್ಟ, ಮತ್ತೆ ಅದಕ್ಕೂ ಕೂಡ ಹೋಗ್ತೇವೆ ನಾವು. ಈ ದೊಡ್ಡ ದೇವತೆಗಳು ಒಂದೇರು ಧಾರ್ಮಿಕ ಒಂದ್ ಕಡೆ ಆದ್ರೆ ಸಣ್ಣ ಪುಟ್ಟ ದೇವಸ್ಥಾನಕ್ಕೆ ಹೋಗ್ತಾರೆ. ಅಂದ್ರೆ ಭಕ್ತರು ಯಾವ ರೀತಿ ಇದೆ ಅಂದ್ರೆ ನಮ್ಮ ಆ ಸ್ವರೂಪ ಪಡೆದಿದ್ದಾರೆ. ನಾವು ಎಷ್ಟೇ ದೇವರು ಬೇಡ ಅಂತೀವಿ, ಧರ್ಮ ಬೇಡ ಅಂತೀವಿ, ಜಾತಿ ಬೇಡ ಅಂತೀವಿ, ಅದು ನಮ್ಮ ಜೀವನ ಶೈಲಿ ಭಾಗವಾಗ್ಬಿಟ್ಟಿದೆ. ಅಂದ್ರೆ ನಾವು ಯಾವ್ದನ್ನು ಯಾವ್ದಕ್ಕೂ ವಿರೋಧ ಮಾಡೋದಿಲ್ಲ. ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡ್ತಾರೆ, ಇವ್ರ ಪಾಡಿಗೆ ಇವ್ರು ನಮಾಜ್ ಮಾಡ್ತಾರೆ, ಅವ್ರ ಪಾಡಿಗೆ ಅವರು ಗಂಟೆ ಬಾರಿಸ್ತಾರೆ. ಮತ್ತೆ ಜಾತ್ರೆ ಇದ್ರೆ ಜಾತ್ರೆ ಮಾಡಿ ಭಾಗವಹಿಸ್ತೀವಿ, ಸರ್ವಧರ್ಮರು ಭಾಗವಹಿಸ್ತೀವಿ. ಇದು ಅವ್ರ ಜಾತ್ರೆ ನಾವು ಹೋಗೋದು ಬೇಡ, ಆದ್ರೆ ಇವ್ರು ಹೋಲಿ ಅಂತ ನಾವು ಆಚರಣೆ ಮಾಡೋದು ಬೇಡ ಅಂತ ನಾವು ಹೋಲಿ ಆಡ್ತೀವಿ, ನಾವು ರಾಖಿ ಕಟ್ಕೋತೀವಿ, ನಾವು ಮಸೀದಿಗೆ ಹೋದಾಗ ಪ್ರಾರ್ಥನೆ ಮಾಡ್ತೀವಿ, ಚರ್ಚ್ಗೆ ಬಂದಾಗ ನಾವು ನಮ್ಮದೇ ಆದ ಒಂದು ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇಷ್ಟೆಲ್ಲ ಇರುವಾಗ ಈ ಭಾರತ ಅನ್ನೋದು ನಮ್ಮ ದೇಶ ಅನ್ಸಂಗಿಲ್ಲ, ನಮ್ಮ ಜಗತ್ತು ಅನ್ಸುತ್ತೆ. ಅವ್ರು ಅದೇನೇ ಶಶಿ ತರೂರ್ ಹೇಳೋದೇ, ಇದು ನಾವೇನು ಹೇಳ್ತೀವಿ, ಇದು ಏಕಧರ್ಮೀಯ ದೇಶ ಅಥವಾ ಏಕಪಂಥೀಯ ದೇಶ ಅಂತ ಹೇಳಿ ಪ್ರಯತ್ನ ಪಡ್ತೀವೋ, ಅದು ಎಷ್ಟು ಹೇಳ್ತಾರೋ ಅದಷ್ಟು ಕಡಿಮೆ ಆಗ್ತಾ ಬರ್ತಾ ಹೊರತು ಏಕಧರ್ಮೀಯ ದೇಶ ಆಗೋ ಸಾಧ್ಯನೇ ಇಲ್ಲ.
ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಮಾತ್ರ ಸಂವಿಧಾನ ಮೀಸಲಾಗಿಡದೆ ಭಾರತದ ಪ್ರತಿಯೊಬ್ಬ ವ್ಯಕ್ತಿಯೂ ಗೌರವದಿಂದ ಬದುಕುವ ಅವಕಾಶ ಕಲ್ಪಿಸಿದೆ ಎಂದರು. ಅಲ್ಹಜ್ ಬಸೀರ ಅಹ್ಮದ ಜಹಗೀರದಾರ, ಉಪಾಧ್ಯಕ್ಷರು, ಅಂಜುಮನೆ ಇಸ್ಲಾಮಿಕ್ ಧಾರವಾಡ, ವಿದ್ಯಾನಿಕೇತನ ಧಾರವಾಡ, ಸಮರಸ ವೇದಿಕೆಯ ಸಂಚಾಲಕರ ಕಾರ್ಯ ಶ್ಲಾಘಿಸುತ್ತ ರಂಜಾನ ಹಬ್ಬದ ಶುಭಾಶಯ ಕೋರಿದರು.
ಬಹಳ ಸಂತೋಷ ಆಗ್ತಾ ಇದೆ, ಬಹಳ ನನ್ನ ಮನಸ್ಸು ಉಕ್ಕಿ ಬರ್ತಾ ಇದೆ. ಯಾಕೆಂದರೆ ನಾನು ಕೂಡ ಸಣ್ಣಂದಿದ್ದ ನಮ್ಮ ತಂದೆಯವರು ಒಂದು ಪೊಲಿಟಿಷಿಯನ್ ಇದ್ದಿದ್ದು, ಅವರು ಕೂಡ ಒಂದು ಕೆಲಸ ಮಾಡ್ತಾ ಅವರೆಲ್ಲ ಕೆಲಸ ನೋಡ್ಕೊಂತ ಬಂತಿದ್ದೆ. ಅವರು ಮೊಟ್ಟ ಮೊದಲನೆಯ ಉಪ ಮಹಾಪೌರರಾಗಿದ್ದರು. 1968ರಲ್ಲಿ ಏನಿದು ಕಾರ್ಪೊರೇಷನ್ ಆಯಿತು, ಅದರಲ್ಲಿ ಉಪ ಮಹಾಪೌರಾಗಿ ಡೆಪ್ಟಿ ಮೇಯರ್ ಆಗಿ ಕೆಲಸ ಮಾಡಿದವರು. ಅವರು ನನಗೆ ಹೇಳಿದಂಥ ಜನಸೇವೆ ಮಾಡು, ಹಣದ ಬಗ್ಗೆ ಬೇರೆ ಬೇಡ, ಹಣ ಗಳಿಸಬೇಡ, ಜನ ಗಳಿಸು ಅಂತ ಹೇಳಿದ್ದನ್ನು ಅದರ ಬಗ್ಗೆ ನಾನು ಸರ್ವಿಸ್ ಮಾಡ್ತಾ ಮಾಡ್ತಾ ಜನಸೇವೆ ಮಾಡ್ತಾ ಬಂದಿದ್ದೆ. ಇತ್ತೀಚಲಾಗಿ ನಮ್ಮ ಧರ್ಮೀಯ ಈ ದಿನ ರಂಜಾನ್ ಬಗ್ಗೆ ಸ್ಪೆಷಲ್ ಆಗಿತ್ತು, ರಂಜಾನ್ ಬಗ್ಗೆ ಇದು ವೇದಿಕೆಯನ್ನು ಸಹ ಮಾಡಲಾಗಿದೆ. ಈ ವೇದಿಕೆಯಲ್ಲಿ ಇಲ್ಲಿ ಒಂದು ಧರ್ಮೀಯ ಸಮ್ಮಿಲನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದರಲ್ಲಿ ರಂಜಾನ್ ರೋಜಾ ನಾವೇನು ಮುಸಲ್ಮಾನರು ಇರ್ತೇವೆ, ಇದು ದೇವರ ಅಲ್ಲಾಹನ ಆದೇಶ. ಕುರಾನ್ನಲ್ಲಿ ನಮ್ಮ ಪೈಗಂಬರ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದರು, ಇದು ರೋಜಾ ಇಡಬೇಕು, ಒಂದು ತಿಂಗಳ ರೋಜಾ ಮಾಡಬೇಕು. ಯಾವ ಪ್ರಕಾರ ನಾನು ಕುರಾನಲ್ಲಿ ಒಂದು ಆಯತ್ತಿದೆ, ಯಾವ ಪ್ರಕಾರ ನಾನು ಹಿಂದೆ ಬೇರೆ ಇದಕ್ಕೆ ಕೌಮ್ ಹಮ್ನೆ ಕೌಮ್ को और को भी ಉಪವಾಸ ಇಡಲಿಕ್ಕೆ ಆದೇಶ ಮಾಡಿದ್ದೀನಿ, ಅದೇ ಪ್ರಕಾರ ನೀವು ಕೂಡ ಉಪವಾಸ ಇಡಬೇಕು ಅಂತೇಳಿ ಆದೇಶ ಮಾಡಿದ್ದಕ್ಕೆ ಒಂದು ತಿಂಗಳ ಕಡ್ಡಾಯವಾದಂಥ ಆದೇಶ ನಾವು ಆಚರಿಸ್ತಾ ಬರ್ತಾ ಇದ್ದೇವೆ. ಇದರಲ್ಲಿ ರಂಜಾನ್ನಲ್ಲಿ ನಾವು ಪ್ರೇಯರ್ಸ್ ಮಾಡ್ತಾ ದೇವರಿಗೆ ಸಂತೋಷ ಪಡಲಿಕ್ಕೆ, ದೇವರಿಗೆ ಪಡ್ಕೊಳ್ಳಲಿಕ್ಕೆ ನಾವು 5 ಹೊತ್ತು ನಮಾಜು, ಆಮೇಲೆ ರಾತ್ರಿ ಸುಮಾರು 1 ತಾಸು ಅಥವಾ 1.5 ತಾಸು ತರಾವಿ ಅಂತೇಳಿ ಒಂದು ಸ್ಪೆಷಲ್ ನಮಾಜ್ ಮಾಡ್ತೇವೆ ನಾವು ರಾತ್ರಿ. ಆಮೇಲೆ ದೇವರಲ್ಲಿ ಬೇಡ್ಕೋತೇವೆ, ಇಡೀ ಮಾನವ ಕುಲಕ್ಕೆ ಎಲ್ಲ ಸಲಹೆ ಸಲಹೆಯನ್ನು ಕೊಡುವ ದೇವರೇ, ಎಲ್ಲರಿಗೂ ಶಾಂತಿಯಿಂದ ಸಾಗಲಿ ಅಂತ ಬೇಡ್ಕೊಳ್ತೇವೆ. ಕುರಾನ್ನಲ್ಲಿ ಕೂಡ ಪರ ಧರ್ಮೀಯರು ಕೂಡ ಒಳ್ಳೆಯ ರೀತಿಯಾಗಿ ನೆಲೆಸು, ಒಳ್ಳೆಯ ರೀತಿಯಾಗಿ ನಡೆಸು, ನಡ್ಕೊಂತ ಹೋಗು, ಎಲ್ಲ ಧರ್ಮಕ್ಕೆ ಗೌರವದಿಂದ ಕಾಣಬೇಕು, ಗೌರವ ಕೊಡಬೇಕು ಪರಧರ್ಮರಿಗೆ, ನಿಂದ ಯಾವುದಕ್ಕೂ ಇದು ಮಾಡ್ತಕ್ಕ ಹೀಯಾಳಿಸ್ತಕ್ಕದ್ದಲ್ಲ ಅಂತೇಳಿ ಆದೇಶ. ಅಂದರೆ ನಾನು ಮುಸಲ್ಮಾನ, ಇಲ್ಲಂದರೆ ನಾನು ಮುಸಲ್ಮಾನ ಅಲ್ಲ. ಆ ಪ್ರಕಾರ ನಾವು ಎಲ್ಲ ಧರ್ಮೀಯರು ಕೂಡ ಗೌರವಿಸ್ತಾ ಇವತ್ತು ಈ ದೇಶದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಈ ದೇಶ ನಮ್ಮ ರಾಹುಲ್ ಬೆಳಗಲಿರು ಅಂದರು, ಶೆಟ್ರು, ಶಿವಾನ್ ಶೆಟ್ರು ಕೂಡ ಅಂದರು, ಈ ದೇಶ ಅನೇಕತೆಯಲ್ಲಿ ಏಕತೆ ನಾವು ಇದ್ದಂಥ ದೇಶ. ಸಾವಿರಾರು ಭಾಷೆಗಳು, ಸಾವಿರಾರು ಜಾತಿಗಳು ಈ ದೇಶದಲ್ಲಿ ಹುಟ್ಟಿದ್ದಾವೆ. ಇಡೀ ಜಗತ್ತಿಗೆ ಇದೇ ಒಂದು ದೇಶ which is giving ಏಕತಾ ನಮಗೆ ಕೊಡ್ತಾ ಇದೆ. ಇತ್ತೀಚಲಾಗಿ ರಾಜಕೀಯವಾಗಿ ಇದು ಕೆಡಿಸ್ಲಿಕ್ಕೆ ಹೋಗ್ತಾ ಇದೆ. ರಾಜಕೀಯ ನಾವು ಈಗೇನು ಕೂಡಿದ್ದೇವೆ, ಇದನ್ನು ಬೆಳೆಸಬೇಕು. ಈ ನಾವೇನು ಹಮ್ ಖಯಾಲ್ कहते हैं इसको. ಒಂದು ವಿಚಾರಧಾರೆಯಲ್ಲಿ ನಾವು ಇರೋರೆಲ್ಲ ಇದನ್ನು ಬೆಳ್ಕೊಂತ ಹೋಗಬೇಕು. ಇದನ್ನು ಬೆಳೆದು ನಮ್ಮ ದೇಶ ಬೆಳೆಸಬೇಕು. ದೇಶವನ್ನು ಒಂದಾಗಿ ಒಗ್ಗಟ್ಟಾಗಿರಬೇಕು. ಇಲ್ಲಾಂದ್ರೆ ಅಸಾಧ್ಯದ ಮಾತು. ಇವತ್ತು ಸಂವಿಧಾನ ಬಗ್ಗೆ ಹೇಳಿದ್ರು. ಸಂವಿಧಾನ ನಾವು ಗಟ್ಟಿಯಾಗಿ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ಏನು ಕೊಟ್ಟಿದ್ದಾರೆ, ಅದನ್ನು ಕಾಯ್ಕೊಂಡು ನಾವು ಹೋಗಬೇಕು. ಇದನ್ನು ಇದೇನು ಸಮರಸ ವೇದಿಕೆಯ ಏನಿದೆ, ಈ ವೇದಿಕೆಯಿಂದ ಬೆಳೆಸ್ತಾ ಈ ಪ್ರತಿ ಮಾನವನಿಗೆ, ಪ್ರತಿ ಮಕ್ಕಳಿಗೆ ಇದು ತಿಳಿಸ್ತಾ ಹೋಗಬೇಕು ಅಂತ ನನ್ನ ಆಸೆ. ನಾವೆಲ್ಲ
ನಿವೃತ್ತ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕೆ.ಎಂ. ಶೇಖ ಗುರುಗಳು ಎಲ್ಲರಿಗೂ ಹಬ್ಬದ ಶುಭಾಶಯ ಕೋರಿದರು. ಡಾಕ್ಟರ್ ಇಸಬೆಲಾ ಝೇವಿಯರ್, ಸಂಚಾಲಕರು, ಸಮರಸ ವೇದಿಕೆ ಧಾರವಾಡ ಇವರು ಸರ್ವರನ್ನೂ ಸ್ವಾಗತಿಸಿದರು ಮತ್ತು ಅತಿಥಿಗಳ ಪರಿಚಯ ಮಾಡಿಕೊಟ್ಟರು. ಡಾಕ್ಟರ್ ಶಿವಾನಂದ ಶೆಟ್ಟರ, ಸದಸ್ಯರು, ಸಮರಸ ವೇದಿಕೆ ಇವರು ಪ್ರಾಸ್ತಾವಿಕ ನುಡಿ ತಿಳಿಸಿದರು.
ಅಂತೆ ಇದಕ್ಕೆ ಸುಮಾರು ಒಂದು ದಶಕದ ಇತಿಹಾಸ ಇದೆ. ಈ ಸಮರಸ ವೇದಿಕೆ ಕುರಿತಾಗಿ ಮಾತನಾಡುವಂಥ ಸಂದರ್ಭದೊಳಗೆ ನನಗೆ ಒಂದು ಎರಡು ಮೂರು ಜನ ವ್ಯಕ್ತಿಗಳು ವಿಶೇಷವಾಗಿ ನೆನಪಿಗೆ ಬರ್ತಾರೆ. ಫಾದರ್ ಪ್ರಶಾಂತ್ ಅವರು, ಫಾದರ್ ಎಡ್ವರ್ಡ್ ಫಿಲಿಪ್ ಅವರು, of course Sister Lynette should have been here, she is not there. ಇವರೆಲ್ಲ, ಅಫ್ಕೋರ್ಸ್ ಇಸಾಬೆಲ್ಲ ಝೇವಿಯರ್ ಇದ್ದೇ ಇದ್ದಾರೆ. ನಾವೆಲ್ಲ ಸೇರಿ ಈ ವೇದಿಕೆಯನ್ನು ಹುಟ್ಟುಹಾಕುವಂಥ ಒಂದು ಕೈಂಕರ್ಯದಲ್ಲಿ ತೊಡಗಿಕೊಂಡಿವಿ. ಇದಕ್ಕೆ ಏನು ಹೆಸರು ಕೊಡಬೇಕು ಅನ್ನೋ ಪ್ರಶ್ನೆ ಬಂತು. ಹಾರ್ಮನಿ ಹೌದೇ ಹೌದು. ಧಾರವಾಡದ ಕವಿ ದ. ರಾ. ಬೇಂದ್ರೆ ಅವರದೊಂದು ಸೇಯಿಂಗ್ ಅದ, ಒಂದು ಮಾತು, ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ ಅಂತ. ಎಷ್ಟು ಚಂದ ನೋಡ್ರಿ, ಸಾಮರಸ್ಯವೇ ಜೀವನ, ಸಮರಸವೇ ಜೀವನ. ಸೊ ಈ ವರಕವಿಯ ಈ ಮಾತೇನಿದೆಯಲ್ಲ, ಸಮರಸ ಅನ್ನುವಂಥದ್ದು, ಅದೇ ಯಾಕೆ ಈ ವೇದಿಕೆ ಹೆಸರಾಗಬಾರ್ದು ಅನ್ನೋ ದೃಷ್ಟಿಯಿಂದ we named it as ಸಮರಸ ವೇದಿಕೆ. ಒಂದು ದಶಕಕ್ಕೂ ಹೆಚ್ಚು ಕಾಲ ಯಶಸ್ವಿಯಾಗಿ ಈ ವೇದಿಕೆ ಕೆಲಸ ಮಾಡ್ತಾ ಬಂದಿದೆ. ಬರೀ ಈ ಹಬ್ಬ ಹುಣ್ಣಿಮೆಗಳ ಆಚರಣೆ ಅಷ್ಟೇ ಅಲ್ಲ, ಇದರ ಆಚೆ ವಿದ್ಯಾರ್ಥಿ ಯುವಜನರನ್ನು ನಾವು ಯಾವ ರೀತಿ ತೊಡಗಿಸಿಕೊಳ್ಬೇಕು, ಅವರು ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗುವಂಥ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೊಳವು ಹಾಕಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಈ ಹಿಂದೆ ನಾವು ಸಂಘಟಿಸ್ತಾ ಬಂದಿದ್ದೇವೆ. ನಮ್ಮ ಶಕ್ತಿಯ ಜೊತೆಗೆ ನಮ್ಮ ಮಿತಿಯನ್ನು ಹೇಳಬೇಕು ನಾನು ಈ ಸಂದರ್ಭದಲ್ಲಿ. ಒಂದು ವಾಟ್ಸಪ್ ಗ್ರೂಪ್ ಇದೆ ಸಮರಸ ವೇದಿಕೆಯದ್ದು. ಅದರ ಒಟ್ಟು ಸದಸ್ಯತ್ವದ ಸಂಖ್ಯೆ 25ಕ್ಕೂ ಜಾಸ್ತಿ ಇಲ್ಲ ಅಂತ ನಾನು ಭಾವಿಸ್ತೇನೆ. 28.
ಅದು ಇನ್ನೂ ವ್ಯಾಪಕ ಆಗಬೇಕು, ಇನ್ನೂ ಹೆಚ್ಚಾಗಬೇಕು, ಇನ್ನೂ ಹೆಚ್ಚೆಚ್ಚು ಸಾಮರಸ್ಯದಲ್ಲಿ ನಂಬಿಕೆ ಇರುವಂಥ ಜನ ಬಹಳ ದೊಡ್ಡ ಪ್ರಮಾಣದಲ್ಲಿ ಧಾರವಾಡ ಮಹಾನಗರದಲ್ಲಿದ್ದಾರೆ. ಅವರೆಲ್ಲ ಈ ಸಂಘಟನೆಯ ಒಂದು ಭಾಗ ಆಗಬೇಕು ಮತ್ತು ಒಂದು ಅಂತರ್ಧರ್ಮೀಯ ಸಂವಾದ, ತಿಳುವಳಿಕೆ ಅದು ಸತತವಾಗಿ ಸಾಧ್ಯ ಆಗಬೇಕು ಅನ್ನುವಂಥ ನಮ್ಮ ಕನಸು ಅದಿನ್ನೂ ಪೂರ್ಣ ಪ್ರಮಾಣದಲ್ಲಿ ನನಸಾಗಿದೆ ಅಂತ ನಾನು ಧೈರ್ಯದಿಂದ ಹೇಳಲಾರೆ. ಆದರೆ ಆ ದಿಸೆಯಲ್ಲಿ ಒಂದು ದೃಢವಾದ ಹೆಜ್ಜೆಯನ್ನು ಇಟ್ಟಿದ್ದೇವೆ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ.
ಭಾರತ ದೇಶದಲ್ಲಿ ಈ ಕೆಲಸವನ್ನು ನಾವು ಕೈಗೊಂಡಿದ್ದೇವೆ. ಸಂವಿಧಾನ, ನಾನು ಯಾಕೆ ಈಗ 2 ನಿಮಿಷ ಎಕ್ಸ್ಟ್ರಾ ತಗೊಂಡಿದ್ದೆ, ಟೀಮ್ನವ್ರು ಬಂದಿಲ್ಲ, ಹಾಗಾಗಿ ನಾನು ಮತ್ತು ಬಸವರಾಜ್ ಆನೆಗುಂದಿ ನಾವಿಬ್ಬರೇ ಇದ್ದೀವಿ. ಇನ್ನೊಬ್ರು ನಮ್ಮ ಜೊತೆ ಕೆಲಸ ಮಾಡಿದಂಥವ್ರು ದೇಸಾಯಿ ಸರ್ ಇದ್ದಾರೆ. ಸರಿ, ಇಲ್ಲಿ ಜಾತಿ ಮತ ಕುಲ ಭೇದವಿಲ್ಲದೆ ಸಂವಿಧಾನ ಉಳ್ಕೊಂಡ್ರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಸಂದೇಶ ನಾವೆಲ್ಲರಿಗೂ ಗೊತ್ತಾಗಬೇಕಾಗಿದೆ ಇವತ್ತಿನ ಯುವಜನತೆ ನೀವು. ಇದಕ್ಕೆ ನಾನು ನಿಮ್ಮ ಕಾಲೇಜ್ಗಳಿಗೆ ಬಂದಿದ್ದೀನಿ, ಕಿಟ್ರ ಆರ್ಟ್ಸ್ಗೆಲ್ಲ ಬಂದಿದ್ದೀನಿ. ಈಗ ಸೈನ್ಸ್ ಮತ್ತು ಬೇರೆ ಬೇರೆ ಕಾಲೇಜುಗಳಿಗೆ, ಲೂರ್ದ್ ಕಾಲೇಜಿಗೆ, ನರ್ಸಿಂಗ್ ಸ್ಕೂಲ್ಗೆ ನಾವು ಬರ್ತಾ ಇದ್ದೀವಿ. ಇವತ್ತು ಈ ಮೂರು ಗಣ್ಯ ವ್ಯಕ್ತಿಗಳು ನೀಡಿದ ಸಂದೇಶದ ಹಿನ್ನೆಲೆ ಮತ್ತು ಸಮರಸ ವೇದಿಕೆ ಕೆಲಸ ಮಾಡ್ತಿರುವುದು ಆದ್ಯ ಕರ್ತವ್ಯ. ನಾವು ಸಂವಿಧಾನವನ್ನು ಉಳಿಸಿದರೆ ಮಾತ್ರ ನಾವು ನೀವು ಸಮರಸವಾಗಿ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಾವಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸೊ ಎರಡನೇ ವಿಷಯ, ನಮಗೆ ಇದೇ ಏಪ್ರಿಲ್ 14 ಏಪ್ರಿಲ್ ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟು ಹಬ್ಬವನ್ನ ತುಂಬಾ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೇವೆ. ಅದು ನಾಮಕಾವಾಸ್ತೆ ಕಾಟಾಚಾರಕ್ಕೆ. ಆದರೆ ಮೊದಲ ಬಾರಿ ನಮ್ಮ ಧಾರವಾಡದ ಜನತೆ, ವೆಂಕಟೇಶ್ ಹೆಬ್ಬಾಲ್ ಅವರು, ನಾನು, ದೊಡ್ಡಮನಿಯವರು, ದಾನಪ್ಪ ಕಬ್ಬೇರವರು ಹಾಗೂ ಸುಮಾರಷ್ಟು ಧಾರವಾಡದ ಎಲ್ಲರೂ ಒಟ್ಟು ಸೇರಿ ನಾವೊಂದು ತೀರ್ಮಾನ ಮಾಡಿದ್ದೇವೆ. ಅದೇನಂದ್ರೆ ಭೀಮೋತ್ಸವ ಅಂತ. ಏಪ್ರಿಲ್ 20 ಶನಿವಾರ ಮಧ್ಯಾಹ್ನ 4 ಗಂಟೆಗೆ ಧಾರವಾಡದ ಕಲಾಭವನದಲ್ಲಿ 10,000 ಯುವ ಮೇಳ ಜನರನ್ನ ಸೇರಿಸಿ ಎಲ್ಲರ ಮುಖಂಡತ್ವದಲ್ಲಿ ನಾವು ಭೀಮೋತ್ಸವವನ್ನು ಆಚರಿಸಿ ಇಡೀ ದೇಶಕ್ಕೆ ನಾವು ಒಂದು ಸಂದೇಶ ಕೊಡಬೇಕಾಗಿದೆ. ನಾವೆಲ್ಲರೂ ಒಂದು, ನಮ್ಮನ್ನ ಅಗಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ನೀವೆಲ್ಲ ಯುವಕರು ಮತ್ತು ಯುವತಿಯರಾಗಿರೋದ್ರಿಂದ ನಿಮ್ಮ ಭಾಗವಹಿಸುವಿಕೆ ಇದರಲ್ಲಿ ಬಹಳಷ್ಟು ಮುಖ್ಯವಿದೆ.
ಡಾಕ್ಟರ್ ಶ್ರೀಧರ ಕುಲಕರ್ಣಿ ಅತಿಥಿಗಳ ಪರಿಚಯ ಮತ್ತು ಸಹ ಮಿಲನದ ಗೀತೆಯನ್ನು ಹಾಡಿದರು. ಕಾರ್ಯಕ್ರಮವನ್ನು ಡಾಕ್ಟರ್ ಇಸಬೆಲಾ ಝೇವಿಯರ್ ಮತ್ತು ಅಭಿಷೇಕ್ ಎ ಇವರು ಸಂಯೋಜಿಸಿ ಸಂಘಟಿಸಿದರು. ಕಾರ್ಯಕ್ರಮ ಸಂಯೋಜನೆಯನ್ನು ಅಭಿಷೇಕ ಎ ಇವರು ನಡೆಸಿಕೊಟ್ಟರು. ವೇದಿಕೆಯ ಮೇಲೆ ಸಮರಸ ವೇದಿಕೆಯ ಸದಸ್ಯರಾದ ಸಿಸ್ಟರ ಅಸುಂತಾ, ಡಾಕ್ಟರ್ ಇಸಬೆಲಾ ಝೇವಿಯರ್, ನಜೀಮಾ ಮೈಸೂರು, ಫಾದರ ಜೋಸನ್, ಡಾಕ್ಟರ್ ಶಿವಾನಂದ ಶೆಟ್ಟರ, ಅಭಿಷೇಕ ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಕಿಟೆಲ್ ಕಲಾ ಮಹಾವಿದ್ಯಾಲಯ, ವಿಜ್ಞಾನ ಮಹಾವಿದ್ಯಾಲಯ ಮತ್ತು ಲೂರ್ದ್ ನರ್ಸಿಂಗ್ ಸ್ಕೂಲ್ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಬಳಗದವರು ಭಾಗವಹಿಸಿದ್ದರು. ಶ್ರೀ ದೇಸಾಯಿ, ಸಮಾಜ ಸೇವಕರಾದ ಮುಸ್ತಫಾ ಕುನ್ನಿಭಾವಿ, ಮಸ್ತಕ್ ಹಾವೇರಿಪೇಟ, ಬಸವರಾಜ ಆಬೆಗುಂದಿ, ಮುಸಕ್ಕಾನ್ ನದಾಫ ಮತ್ತು ಫಾದರ ಡೇನಿಸ್, ಫಾ ಫ್ರಾನ್ಸಿಸ್, ಸಿಸ್ಟರ ಬ್ರಿಜಿಟ್ಟ ಮತ್ತು ಬೆಥನಿ ಸಿಸ್ಟರ್ಸ ಮತ್ತು ವಿದ್ಯಾನಿಕೇತನದ ಸಹೋದರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು.